Agni, forever on fire.
ಅಂತಾರಾಷ್ಟ್ರೀಯ ಕ್ರಿಕೆಟ್'ಗೆ ಆರ್.ಅಶ್ವಿನ್ ನಿವೃತ್ತಿ ಘೋಷಣೆ ಮಾಡಿಬಿಟ್ಟಿದ್ದಾರೆ. ಅತಿ ಹೆಚ್ಚು ವಿಕೆಟ್ ಪಡೆದ ಎರಡನೇ ಬೌಲರ್ R Ashwin. ಡ್ರೆಸ್ಸಿಂಗ್ ರೂಮ್ನಲ್ಲಿ ಕೊಹ್ಲಿ ತಬ್ಬಿಕೊಂಡು ಕಣ್ಣೀರು ಹಾಕಿದ್ದಾರೆ. ಮೂವತ್ತೆಂಟು ವರ್ಷದ ಭಾರತೀಯ ಸ್ಪಿನ್ ದಿಗ್ಗಜ Ravichandran Ashwin virat kohli ಅವರೊಂದಿಗೆ ಸುದೀರ್ಘವಾದಂತಹ ಮಾತುಕತೆಯನ್ನು ನಡೆಸಿದ್ದಾರೆ. ಪರಸ್ಪರ ಅಪ್ಪಿಕೊಂಡು ಭಾವುಕರಾಗಿದ್ದಾರೆ ಅಶ್ವಿನ್ ಮತ್ತು ಕೊಹ್ಲಿ. R Ashwin ಅವರು ಸ್ಪಿನ್ ಮಾಂತ್ರಿಕ ಅಂತಾನೆ ಫೇಮಸ್ ಆದವರು. ಸೊ ಇವತ್ತು ನಿವೃತ್ತಿ ಅಂತ ಹೇಳ್ತಾ ಇದ್ದ ಹಾಗೇನೆ ಒಂದಷ್ಟು ಅನುಮಾನ ಇತ್ತು, ಇದು ಫೇಕ್ ನ್ಯೂಸ್ ಅನ್ಸುತ್ತೆ, ಸುಮ್ಮನೆ ಸುದ್ದಿ ಹಬ್ಬಿಸ್ತಿದ್ದಾರೇನೋ ಅಂತ. ಬಟ್ ಅದನ್ನು ಅಫಿಷಿಯಲ್ ಆಗಿ ಅವರೇ ಹೌದು ಇಲ್ಲ ಈ ರೀತಿಯಾದಂಥ ಒಂದು ನಿರ್ಧಾರವನ್ನು ಕೈಗೊಂಡಿದ್ದೀನಿ ಅಂತ ಅನೌನ್ಸ್ ಮಾಡೋವರೆಗೂ ಕೂಡ ಎಲ್ರಿಗೂ ಕನ್ಫ್ಯೂಷನ್ಸ್ ಇತ್ತು. ಬಟ್ ಅನೌನ್ಸ್ ಮಾಡ್ತಾ ಇದ್ದ ಹಾಗೇನೆ ಎಲ್ರಿಗೂ ಒಂದು ರೀತಿಯಾದಂಥ ಬೇಸರ, ಯಾಕೆ ಈ ಥರದೊಂದು ನಿರ್ಧಾರವನ್ನು ಕೈಗೊಂಡ್ರು, ಇಷ್ಟು ಬೇಗ ಅವಶ್ಯಕತೆ ಇರಲಿಲ್ಲ ಅಂತ. ಇನ್ನು ಬಹು ವರ್ಷಗಳಿಂದ ಒಟ್ಟಿಗೆ ಇರ್ತಿದ್ದಂಥ ವಿರಾಟ್ ಮತ್ತು ಅಶ್ವಿನ್ ಇದೇ ಸಂದರ್ಭದಲ್ಲಿ ಭಾವುಕರು ಕೂಡ ಆಗಿದ್ದಾರೆ. ಒಬ್ಬರನ್ನೊಬ್ಬರು ತಪ್ಕೊಂಡಿದ್ದಾರೆ. ಒಂದು ರೀತಿಯಾಗಿ ಭಾವುಕ ಕ್ಷಣ ಇದು. ನೋಡಿ, R Ashwin ಕ್ರಿಕೆಟ್ನ ಸಾಧನೆ ಅಪಾರ ಇದೆ. ನವೆಂಬರ್ ಆರು ಎರಡು ಸಾವಿರದ ಹನ್ನೊಂದರಂದು ಕ್ರಿಕೆಟ್ಗೆ ಪದಾರ್ಪಣೆ ಮಾಡ್ತಾರೆ. ವೆಸ್ಟ್ ಇಂಡೀಸ್ ವಿರುದ್ಧ ಟೆಸ್ಟ್ ಪಂದ್ಯದ ಮೂಲಕ ಅಂತಾರಾಷ್ಟ್ರೀಯ ಕ್ರಿಕೆಟ್ಗೆ ಪದಾರ್ಪಣೆಯನ್ನ ಮಾಡಿದ್ರು R Ashwin. ನೂರ ಆರು ಪಂದ್ಯಗಳಲ್ಲಿ ಐನೂರ ಮೂವತ್ತೇಳು ವಿಕೆಟ್ಗಳನ್ನು ಪಡೆದಿದ್ದಾರೆ R Ashwin ಅವರು. ಭಾರತದ ಅತ್ಯಂತ ಯಶಸ್ವಿ ಬೌಲರ್ ಅನ್ನುವಂಥ ಹೆಸರನ್ನು ಕೂಡ ಪಡ್ಕೊಂಡಿದ್ದಾರೆ. ಆರುನೂರ ಹತ್ತೊಂಬತ್ತು ವಿಕೆಟ್ಗಳನ್ನು ಪಡೆದ ಅನಿಲ್ ಕುಂಬ್ಳೆ ನಂತರ ಎರಡನೇ ಸ್ಥಾನ. ಹಾಗೆಯೇ ನೂರ ಹದಿನಾರು ಏಕದಿನ ಪಂದ್ಯಗಳಲ್ಲಿ ನೂರ ಹದಿನಾಲ್ಕು ಇನ್ನಿಂಗ್ಸ್ ಆಡಿರುವಂಥ ಅಶ್ವಿನ್ ಆರು ಸಾವಿರದ ಮುನ್ನೂರ ಮೂರು ಎಸೆತಗಳಲ್ಲಿ ನೂರ ಐವತ್ತಾರು ವಿಕೆಟನ್ನು ಪಡ್ಕೊಂಡಿದ್ದಾರೆ. ಅರವತ್ತೈದು ಟಿ ಟ್ವೆಂಟಿ ಪಂದ್ಯಗಳಲ್ಲಿ ಟೀಮ್ ಇಂಡಿಯಾದಲ್ಲಿ ಎಪ್ಪತ್ತೆರಡು ವಿಕೆಟನ್ನು ಕಬಳಿಕೆ ಮಾಡಿದ್ದಾರೆ. ಐವತ್ತಕ್ಕಿಂತ ಹೆಚ್ಚು ವಿಕೆಟ್ ಕಬಳಿಸಿದ್ದಂಥ ಖ್ಯಾತಿ ಇವರಿಗಿದೆ. ಸದ್ಯ ಬಾರ್ಡರ್ ಗವಾಸ್ಕರ್ ಟೆಸ್ಟ್ ಸರಣಿಗಾಗಿ ಆಸ್ಟ್ರೇಲಿಯಾ ಪ್ರವಾಸದಲ್ಲಿದ್ದಾರೆ ಅಶ್ವಿನ್. ಸರಣಿ ಮುಕ್ತಾಯಕ್ಕೂ ಮುನ್ನವೇ ನಿವೃತ್ತಿಯ ನಿರ್ಧಾರವನ್ನು ಘೋಷಿಸಿಬಿಟ್ಟಿದ್ದಾರೆ. ಬಿಸಿಸಿಐ ಕೂಡ ಇದನ್ನ ಅಫಿಷಿಯಲ್ ಆಗಿ ಹೌದು ಅಂತ ಹೇಳಿರೋದ್ರಿಂದ ಸಹಜವಾಗಿ ಅವರ ಅಭಿಮಾನಿಗಳಿಗೆ ಒಂದು ನಿರಾಸೆ ಮತ್ತು ಬೇಸರ ಕೂಡ ಆಗಿದೆ.